ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಕೇಳೋ ಹಂಗ ಇಲ್ಲ ನೋಡ್ರಿ. ಇವತ್ತಂತೂ ಏಕಾದಶಿಯದ ಹದಿನೈದು ದಿವಸಕ್ಕೊಮ್ಮೆ ಬರುವ ಏಕಾದಶಿಯದ ಏಕಾದಶಿ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಇವತ್ತು ಮುಂಜಾನೆಯ ಮಾತನ್ನ ಹೇಳ್ತಾ ರಂಗೋಲಿ ಹಾಕೋತ ಹಂಗ ಮತ್ತು ಮುಂದೆ ಮಾತಾಡೋಣ್ರಿ. ಮುಂಜಾನೆ ಮಾತು ಹೇಳೋಣ್ರಿ. ಹಾಲು ಶುದ್ಧವಾಗಿದ್ದು ಪಾತ್ರೆ ಸ್ವಚ್ಛವಾಗಿ ಇಲ್ಲದಿದ್ದರೆ ಹಾಲು ಕೆಟ್ಟು ಹೋಗುತ್ತದೆ. ಹಾಗೆಯೇ ಮಾತು ಶುದ್ಧವಾಗಿದ್ದು ಮನಸ್ಸು ಸ್ವಚ್ಛವಾಗಿಲ್ಲ ಅಂದ್ರೆ ಮಾತಿಗೆ ಬೆಲೆ ಇರಂಗಿಲ್ಲ ನೋಡ್ರಿ. ಖರೇದ ನೋಡ್ರಿ, ಎಷ್ಟು ಚಂದ ಅದ, ಎಷ್ಟು ಅರ್ಥಪೂರ್ಣವಾಗ್ಯದ. ಉದ್ದವಾದ ದಾರ ಮತ್ತು ನಾಲಿಗೆ ಸಮಸ್ಯೆಯನ್ನು ಸೃಷ್ಟಿಸುತ್ತೆ. ಅದಕ್ಕೆ ದಾರವನ್ನು ಯಾವಾಗಲೂ ನಾವು ಸುತ್ತಿಯೇ ಇಡಬೇಕು. ದಾರ ನೋಡ್ರಿ ಎದಕ್ಕೆ ಸುತ್ತಿಡ್ತಾರೆ ಹಿಂದಕಿನವ್ರು ಏನು ಮಾಡ್ಯಾರ, ಅದಕ್ಕೆ ರೀಸನ್ ಇಲ್ಲೇ ಅದ ರೀ. ಅದಕ್ಕೆ ದಾರವನ್ನು ಯಾವತ್ತೂ ನಾವು ಉದ್ದವಾಗಿ ಬಿಡಬಾರ್ದು, ಸುತ್ತಿನೇ ಇಡಬೇಕು. ಹಾಗೆ ನಾಲಿಗೆಯನ್ನು ಕೂಡ ಯಾವಾಗಲೂ ನಮ್ಮ ಹಿಡಿತದಲ್ಲಿಯೇ ಇಡಬೇಕು ಅಂತ ಹೇಳ್ಯಾರ. ಬಹಳ ಅರ್ಥಪೂರ್ಣವಾಗಿರ್ತದ. ಇವತ್ತಿನ ರಂಗೋಲಿ ನೋಡ್ರಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಂಗೆ ಇವತ್ತು ಹೇಳಿದೆ ಏಕಾದಶಿ ಅದ ಅಂಥೇಳಿ. ಯಾವ ಏಕಾದಶಿ ಅದ? papavimochani ekadashi. ಈ ಹೆಸರೇ ಹೇಳ್ಬಿಡ್ತದ ನೋಡ್ರಿ ನಮಗೆ. papavimochani ekadashi ಇದು ಏನದ, ಕೃಷ್ಣ ಪಕ್ಷದ ಮಂಗಳವಾರ ಬಂದದ. ಕೃಷ್ಣ ಪಕ್ಷ ಇದು ನಡೆದದ್ದು. ಇದನ್ನು papavimochani ekadashi ಅಂತ ಕರಿತೀವಿ. ಹೆಸರೇ ಹೇಳಿಬಿಡ್ತದ, ಅರಿತೋ ಅರಿಲಾರ್ದಿನೋ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲ ಗೊತ್ತಿರ್ಲಾರ್ದಿನೋ ಮಾಡಿರುವ ಪಾಪಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ಈ ಏಕಾದಶಿ ಪ್ರಶಸ್ತವಾಗ್ಯದ ನೋಡ್ರಿ. ಎಲ್ಲ ಏಕಾದಶಿಯಂತೆ ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಮತ್ತು ಎಲ್ಲ ಏಕಾದಶಿನೂ ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದ್ಯಾವ. ಹಾಗೇನೆ ಇದನ್ನು ಕೂಡ ನೋಡ್ರಿ, papavimochani ekadashi. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಒಳಗಿನ ಇವತ್ತಿನ ರಂಗೋಲಿ. ಏಕಾದಶಿಗೊಮ್ಮೆ ಇಷ್ಟು ರಂಗೋಲಿಗಳು ಇದ್ದೇ ಇರ್ತಾವ, ಇನ್ನೂ ಸಾಕಷ್ಟು ಅವ, ಜಾಗ ಬೇಕಾಗ್ತದೆ. ಅದಕ್ಕೇನದ ನಮಗೆಷ್ಟು ಗೊತ್ತವನೋ ಅವಿಷ್ಟು ರಂಗೋಲಿಗಳನ್ನು ಹಾಕುದು ನೋಡ್ರಿ. ಮತ್ತು ಲಾಸ್ಟ್ ಟೈಮ್ ಒಬ್ಬರು ಕೇಳಿದ್ರಿ, ಶಂಖಚಕ್ರ ಎಷ್ಟೆಷ್ಟು ಹಾಕ್ಬೇಕಂತ ಹೇಳಿ. ಮಿನಿಮಮ್ ಹತ್ತು ಹತ್ತು ಹಾಕುದ್ರಿ. ನೀವು ಹೆಚ್ಚಿಗೆ ಹಾಕ್ತಿದ್ರು ಓಕೆ, ಅಷ್ಟು ಪುಣ್ಯನೇ ಬರ್ತದ. ಯಾಕಂದ್ರೆ ರಂಗೋಲಿ ಯಾಕೆ ಇಷ್ಟು ಹಾಕುದು ಅಂದ್ರೆ, ರಂಗೋಲಿ ಹಾಕ್ಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಅದ್ರ ಮೇಲೇನೆ ಇರ್ತದ ಮತ್ತು ಮನಸ್ಸು ಶಾಂತವಾಗಿ ಇರ್ತದ. ಉಪವಾಸ ಮಾಡಿರ್ತೀವಿ, ಹಾಗಾಗಿ ಸ್ವಲ್ಪ ದೇವರ ನಾಮಸ್ಮರಣೆ ಇವತ್ತಿನ ದಿವಸ ಜಾಸ್ತಿ ಮಾಡೋದು ನೋಡ್ರಿ.
ಮತ್ತು ಏಕಾದಶಿ ಅಂದ ಕೂಡಲೇ ದೇವರ ನಾಮಸ್ಮರಣೆ ಇವೆಲ್ಲ ಸ್ವಲ್ಪ ಜಾಸ್ತಿ ಇರ್ತಾವೆ, ಸ್ತೋತ್ರಗಳು. ಅದು ಬಿಟ್ಟು ಮತ್ತೇನು, ಉಪಕರಣೆ ತಿಕ್ಕೋತೀವಿ. ಅದು ಬಿಟ್ಟು ಮತ್ತೇನು ಅಂದಾಗ ಒಂದು ಸ್ಪೆಷಲ್ ಮಾಡೇನ್ರಿ. ಬಾಯೊಳಗೆ ನೀರು ಬರಂಗಿಲ್ಲ ಅಂದ್ರೆ ಅಷ್ಟ ತೋರಿಸ್ತೇನ್ರಿ, ಬಾಯೊಳಗೆ ಯಾರು ನೀರು ತರ್ಕೊಳಿಕ್ ಹೋಗ್ಬೇಡ್ರಿ. ಮತ್ತು ನಾಳಿನ ದಿವಸ ಮತ್ತೊಮ್ಮೆ ನೋಡ್ರಿ ವಿಡಿಯೋ. ಮಾವಿನಕಾಯಿ ಮಾವಿನಕಾಯಿ ಅಂದ್ರನೇ ನೀರು ಬರ್ತಾವ ಅಂತ ಹೇಳಿಕ್ ಹೋಗ್ಬೇಡ್ರಿ. ಈಗ ನೋಡ್ರಿ, ಇಷ್ಟು ಮಾವಿನಕಾಯಿ ಇವನ್ನ ಒಂದು ಅರ್ಧ ಗಂಟೆವರೆಗೂ ನೀರೊಳಗಿಟ್ಟಿದ್ವಿ. ತೊಳೆದು ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಹೆರೆದು ಇಟ್ಕೊಂಡೇರಿ. ಅಷ್ಟು ಹೆರೆದು ಅದ್ರೊಳಗೆ ಒಂದು ಎರಡು ಪಾರ್ಟ್ ಮಾಡಿದೆ. ಎದಕ್ಕೆ ಎರಡು ಪಾರ್ಟ್ ಮಾಡಿದೆ ಅಂತಂದ್ರೆ, ಒಂದು ಅರ್ಧ ಏನದ ಗುಳಂಬ ಮಾಡಲಿಕ್ಕೆ ಬೆಲ್ಲ ಹಾಕಿದ ಗುಳಂಬ ರೀ. ಸಕ್ಕರೆ ಯೂಸ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ಮತ್ತು ಕೆಲವೊಂದಕ್ಕೆ ಸಕ್ಕರೆ ಬೇಕೇ ಆಗಿರ್ತದ, ಅಂಥವಕ್ಕೆ ಸಕ್ಕರೆ ಯೂಸ್ ಮಾಡ್ತೀನಿ. ಈಗ ಒಂದು ಅರ್ಧ ಗುಳಂಬಕ್ಕೆ ಕಲಿಸಿಡ್ತೀನಿ, ಸಮ ಸಮ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡುದ್ರಿ ಒಂದು ಎರಡು ಮೂರು ತಾಸು. ಆಮೇಲೆ ಇನ್ನೂ ಒಂದು ಚಟ್ನಿ ಮಾಡ್ತೀನಿ ರೀ. ಮತ್ತು ಯಾವ ಚಟ್ನಿ, ಈಗಾಗಲೇ ಒಂದು ಮಾವಿನಕಾಯಿ ಚಟ್ನಿ ಮಾಡೋದು ತೋರಿಸಿದ್ದೆ. ಈಗ ನಾ ಏನು ಮಾಡ್ಲಿಕತ್ತೀನಿ, ಮಾವಿನಕಾಯಿ ಚಟ್ನಿ. ಇದನ್ನು ನೀವು ಒಂದು ತಿಂಗಳು ಇಟ್ಟರು ಕೆಡಂಗಿಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತದ. ಮತ್ತು ಇದು ಅನ್ನಕ್ಕೂ ಬರ್ತದ, ಚಪಾತಿಗೆ ಬರ್ತದ, ಭಕ್ರಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲ ಅದಕ್ಕೂ ಬರ್ತದ. ಅದಕ್ಕೆ ಚಟ್ನಿ ತಯಾರಿ ಸ್ವಲ್ಪ ಮೆಂತೆ ಹುರಿದು ಇಟ್ಕೋತೀನಿ ರೀ. ಇಷ್ಟು ಮೆಂತೆ ಹಾಕಂಗಿಲ್ರಿ, ಮೆಂತೆ ಪುಡಿ ಮಾಡಿಟ್ರೆ ಮತ್ತೆ ಎದಕ್ಕೆ ಎದಕ್ಕಾರ ಬೇಕೇ ಆಗ್ತದಲ್ರಿ. ಅದಕ್ಕೆ ಒಂದು ಸ್ವಲ್ಪ ಮೆಂತೆ ಹಿಟ್ ಮೆಂತೆ ಪುಡಿ ಜಾಸ್ತಿ ಮಾಡಿ ಇಟ್ಕೋತೀನಿ ರೀ. ಮೆಂತೆ ಪುಡಿ ಯಾಕೆ ಹಾಕೋದು ಅಂದ್ರೆ ಟೇಸ್ಟ್ ಬರ್ತದ ಒಂದ್ರಿ, ಇನ್ನೂ ಒಂದು ಕೆಡಂಗಿಲ್ರಿ ಲಘುನೆ. ಅದರ ಸಲುವಾಗಿ ಮೆಂತೆ ಪೌಡ್ರ್ ಹಾಕೋದು ಮತ್ತು ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ದು. ಈಗ ನೋಡ್ರಿ, ನಾ ಒಂದಿಷ್ಟು ಮಾವಿನಕಾಯಿ ತುರಿ ತೊಗೊಂಡೇನ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಬೆಲ್ಲ ಮತ್ತು ಮೆಂತೆ ಪುಡಿ ಒಂದು ಎರಡು ಸ್ಪೂನ್ನಷ್ಟು ಮೆಂತೆ ಪುಡಿ. ಯಾಕಂದ್ರೆ ನಾನು ಸಣ್ಣ ಬುಟ್ಟಿ ಇರ್ತದಲ್ರಿ, ಅಷ್ಟು ತೊಗೊಂಡೇನ್ರಿ. ಅದಕ್ಕೆ ಎಲ್ಲ ಕೂಡ ಚೆಂದಾಗಿ ಮಿಕ್ಸ್ ಮಾಡಿ ಈಗ ಇದ್ರೊಳಗೆ ಎರಡು ಸಾರಿ ನಾನು ಮಿಕ್ಸಿಗೆ ಹಾಕಿ ತೆಗೆದ್ಬಿಡ್ತೀನಿ. ಮತ್ತು ಬೆಲ್ಲನೂ ಇದ್ರೊಳಗೆ ಅದ ರೀ. ನೋಡ್ರಿ, ಕಲರ್ ಅಂತೂ ಎಷ್ಟು ಸೂಪರ್ ಆಗ್ಯದ. ಇನ್ನೂ ಒಂದು ಒಣ ಕೊಬ್ಬರಿ ಹಾಕುದ್ರಿ ಇದ್ರೊಳಗೆ. ನೀವು ಮಿಕ್ಸಿ ಮಾಡಿ ಮಾಡೋ ಮುಂದೆ ಹಾಕಿದ್ರೂ ನಡೀತದ. ಅದಕ್ಕೆ ನಾ ಏನು ಮಾಡ್ತೀನಿ ರೀ, ಒಣ ಕೊಬ್ಬರಿ ಸಣ್ಣ ಹಲ್ಲು ಇರ್ತದಲ್ರಿ ಇವು ಹೆರಮಣಿದು, ಸಣ್ಣ ಹಲ್ಲಿಲೆ ಹೆರ್ಕೊಂಡು ಹಂಗೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಬಹಳ ಟೇಸ್ಟ್ ಆಗ್ತದ್ರಿ ಅದು. ಇದೊಂಥರ ಟೇಸ್ಟ್ ಬೇರೆ ಬರ್ತದೆ. ಮತ್ತು ನಾವು ಈಗೇನು ಚಟ್ನಿ ಮಿಕ್ಸಿ ಒಳಗೆ ಹಾಕ್ತಿರ್ತೀವಲ್ಲ, ಅದ್ರ ಜೊತೆ ಹಾಕಿ ನಾವು ರುಬ್ಬಿದ್ರು ಅದನ್ನೂ ಒಂದು ಟೈಪ್ ಟೇಸ್ಟ್ ಬೇರೆ ಆಗ್ತದೆ. ಇಷ್ಟೆಲ್ಲ ಆದಮೇಲೆ ಒಂದಿಷ್ಟು ಒಗ್ಗರಣೆ ಒಗ್ಗರಣೆ ಒಳಗೆ ಜೀರಿಗೆ, ಸಾಸ್ವಿ, ಇಂಗು, ಕರಿಬೇವು, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಹಾಕಿಬಿಡುದು ನೋಡ್ರಿ. ಇದು ಏನಿಲ್ಲ ಅಂದ್ರೂ ಒಂದು ತಿಂಗಳವರೆಗೂ ಇಟ್ಟರು ಏನೂ ಆಗಂಗಿಲ್ರಿ. ಅದರ ನೀರು ಹತ್ತಬಾರ್ದು. ಈಗ ಒಂದು ಸ್ಪೂನ್ ಅದು ಏನಾರು ಇರ್ತದಲ್ಲ, ಹಸಿ ಸ್ಪೂನು, ಇವೆಲ್ಲ ಎದ್ದಬಾರ್ದು. ನಿಮಗೆಲ್ಲ ಆಲ್ರೆಡಿ ಗೊತ್ತಿರ್ತವೆ, ಆದರೂ ಕೂಡ ಹೇಳ್ತೀನಿ ನೋಡ್ರಿ. ಈಗ ಒಂಚೂರು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಕಲರ್ ಅಂತೂ ಫುಲ್ ಚೇಂಜ್ ಆಗ್ತದ್ರಿ. ಅಷ್ಟು ಮಸ್ತ್ ಕಲರ್ ಬರ್ತದ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಚಟ್ನಿ ವಿಡಿಯೋ ಅಂತೂ ಆಯ್ತು ರೀ. ಇದು ಆದಮೇಲೆ ಈಗ ಗುಳಂಬ, ಮಾವಿನಕಾಯಿ ಹೆರಕ್ಲ ಮತ್ತು ಅದರಷ್ಟೇ ಪ್ರಮಾಣದ ಬೆಲ್ಲನೂ ಆ್ಯಡ್ ಮಾಡಿ ಇಟ್ಟಿದ್ದಾಗ್ಯದ. ಅದನ್ನೇನದ ಎರಡರಿಂದ ಮೂರು ತಾಸು ಇಟ್ಟಿನ್ರಿ ನಾನು. ಈಗ ಚಟ್ನಿ ನೋಡಿದ್ರಲ್ಲ, ಕಲರ್ ಅಂತೂ ಎಷ್ಟು ಚಂದ ಆಗ್ಯದ. ಇದನ್ನ ಒಂದು ಭರಣಿಗೆ ತೆಗೆದು ಇಟ್ಬಿಡುದು ನೋಡ್ರಿ. ಬಟ್ ಡೈಲಿ ಹಾಕೋತ ಇರ್ಬೇಕ್ರಿ, ಯೂಸ್ ಮಾಡಬೇಕು ಅಂದ್ರೆ ಒಂದು ತಿಂಗಳವರೆಗೂ ಬರ್ತದೆ. ಈಗೇನದ ಬೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಈಗ ಬರ್ಷನ್ ಮೇಲೆ ಇಟ್ಟು ಕುದಿಲಿಕ್ಕೆ ಇಡ್ತೀನಿ ರೀ. ಇದನ್ನು ಒಂದು ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆವರೆಗೂ ಕುದಿಸೋದು. ಎಂಥ ಮಸ್ತ್ ಆಗ್ತದಂದ್ರೆ ಇದನ್ನು ಕೂಡ ನಾವು ಚಪಾತಿಗೆ ಬಹಳ ಮಸ್ತ್ ಆಗ್ತದ್ರಿ ಇದು. ಚಪಾತಿ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ತಿಂದ್ರೆ ಟೇಸ್ಟ್ ಆಗ್ತದ, ಇಲ್ಲ ಹಂಗೆ ತಿಂದರೂ ನಡೀತದ. ಗುಳಂಬನೂ ನೀವು ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ತಿಂಗಳವರೆಗೂ ಇಟ್ಟರು ಇದನ್ನು ಕೂಡ ಏನೂ ಆಗಂಗಿಲ್ಲ ನೋಡ್ರಿ. ಇದ್ರೊಳಗೆ ನಾನು ಬೆಲ್ಲ ಮತ್ತು ಮಾವಿನಕಾಯಿ ತುರಿ ಇವೆರಡು ಬಿಟ್ಟು ಒಂದು ನಾಲ್ಕೈದು ಏಲಕ್ಕಿ ಹಾಕಿನಿ. ಬೇಕಂದ್ರೆ ನೀವು ಮನುಕ ಗೋಡಂಬಿನೂ ಹಾಕ್ಬೋದು, ಅವನ್ನೇನು ನಾ ಹಾಕಿಲ್ರಿ, ಬರೇ ಏಲಕ್ಕಿ ಹಾಕಿನಿ. ಇದನ್ನು ಒಂದು ಅರ್ಧ ಗಂಟೆವರೆಗೂ ಲೋ ಫ್ಲೇಮ್ ಮೇಲೆ ಕೈ ಆಡಿಸೋದ್ರಿ. ಸಣ್ಣ ಉರಿ ಮೇಲೆ ಇಟ್ಟು, ಸಣ್ಣ ಉರಿ ಇಟ್ಟು ಕೈ ಆಡಿಸ್ಕೋತಿರೋದು. ಹಿಂಗಾಗ್ತದೆ ಇದು, ಕಲರ್ ಚೇಂಜ್ ಆಕೋತ ಬರ್ತದೆ. ಮತ್ತು ಇದು ಆಗಿದ್ದು ನಮ್ಗೆ ಹೆಂಗೆ ಗೊತ್ತಾಗಬೇಕು ಅಂತಂದ್ರೆ ನೋಡ್ರಿ, ಈಗ ಗೊತ್ತೇ ಆಗ್ಬಿಡ್ತದದು. ಆಮೇಲೆ ಇದ್ರ ದಂಡಿ ಅದ ಅಲ್ರಿ, ಸ್ವಲ್ಪ ಕಟಿ ಆಗ್ತಿರ್ತದ, ಅವಾಗ ಇದು ಆಗ್ಯದ ಅಂಥೇಳಿ ಗೊತ್ತಾಗ್ತದ. ಸಣ್ಣ ಉರಿ ಮೇಲೆ ಇಟ್ಟು ನಾವೊಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಕುದಿಸಿದಾಗ ಗೊತ್ತೇ ಆಗ್ಬಿಡ್ತದ. ಎಲ್ಲ ಚೆಂದಾಗಿ ನೀರಿನ ಅಂಶ ಹೋತು ಅಂತಂದ್ರೆ ಬಹಳ ದಿವಸದವರೆಗೂ ಬಾಳ್ಕೆ ಬರ್ತದ. ಒಂದು ಇನ್ನೂ ಒಂದು ಟೇಸ್ಟ್ ಬಹಳಷ್ಟು ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ನಿಂದು ಆಣದೊಳಗೆಲ್ಲ ಮಿಕ್ಸ್ ಆಗಿಬಿಡ್ತದಲ್ರಿ, ಹಿಂಗಾಗಿ ಭಾಳ ಟೇಸ್ಟ್ ಆಗ್ತದ್ರಿ. ಇದು ಮೇನ್ ಭಾಳ ಮಂದಿ ಹಾಕ್ಕೊಳ್ಳೋದು ಭಕ್ರಿ ಮತ್ತು ಚಪಾತಿಗೆ ಮತ್ತು ದೋಸೆಕ್ಕೂ ಬರ್ತದ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.